ಇಷ್ಟು ದಿನ ಕ್ರಿಕೆಟ್ನಿಂದ ದೂರ ಇದ್ದ ಟೀಂ ಇಂಡಿಯಾ ಮಾಜಿ ಕ್ಯಾಪ್ಟನ್ MS Dhoni ಮತ್ತೆ ಅಖಾಡಕ್ಕಿಳಿಯಲು ರೆಡಿಯಾಗಿದ್ದಾರೆ. Australia ವಿರುದ್ಧದ ಏಕದಿನ ಸರಣಿಯಲ್ಲೂ ಬ್ಲೂ ಜೆರ್ಸಿ ತೊಟ್ಟು ಬ್ಯಾಟ್ ಬೀಸಲು ತುದಿಗಾಲಲ್ಲಿ ನಿಂತಿದ್ದಾರೆ. ಈಗಾಗಲೇ Australia ತಲುಪಿರುವ ಧೋನಿ ಇಂದು ಪ್ರಾಕ್ಟೀಸ್ ಸೆಷನ್ನಲ್ಲಿ ಪಾಲ್ಗೊಂಡು ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡಿದ್ರು. ಧೋನಿ ಜೊತೆಗೆ opener batsman Shikhar Dhawan, Ambati Rayudu ಕೂಡ ಬೆವರು ಹರಿಸಿದ್ರು. BCCI ಈ ಫೋಟೋಗಳನ್ನ ತನ್ನ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿದೆ. ಇದೇ 12ರಂದು ಟೀಂ ಇಂಡಿಯಾ Australia ವಿರುದ್ಧ ಮೊದಲ ಏಕದಿನ ಪಂದ್ಯವಾಡಲಿದೆ. ಈ ಪಂದ್ಯಕ್ಕೆ ಸಿಡ್ನಿ ಅಂಗಳ ಆತಿಥ್ಯವನ್ನ ವಹಿಸಲಿದೆ. ಒಂದು ತಿಂಗಳ ಕಾಲ ಫುಲ್ ರೆಸ್ಟ್ನಲ್ಲಿದ್ದ ಧೋನಿ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಮಸ್ತ್ ಮಜಾ ಮಾಡಿದ್ರು. ತವರ್ನಲ್ಲಿ ವಿಂಡೀಸ್ ವಿರುದ್ಧ ನಡೆದ ಏಕದಿನ T20 ಸರಣಿಗಳಲ್ಲಿ ಆಡಿದ್ದ ಧೋನಿ Australia ವಿರುದ್ಧದ T20 ಸರಣಿಯಿಂದ ವಿಶ್ರಾಂತಿ ಪಡೆದಿದ್ರು. ಯಂಗ್ ವಿಕೆಟ್ ಕೀಪರ್ ರಿಷಬ್ ಪಂತ್ಗೆ ಸ್ಥಾನ ಕಲ್ಪಿಸಲು ತಂಡದಿಂದ ಹೊರಗುಳಿದಿದ್ರು. ಇನ್ನು ಈಗಾಗಲೇ ಪ್ರವಾಸಿ ಟೀಂ ಇಂಡಿಯಾ ವಿರುದ್ಧ ಟೆಸ್ಟ್ ಸರಣಿ ಸೋತಿರುವ Australia ತಂಡ ಮುಂಬರುವ ಏಕದಿನ ಸರಣಿಗೆ ಭರ್ಜರಿ ತಯಾರಿಯಲ್ಲಿ ತೊಡಗಿದೆ. ಈಗಾಗಲೇ ಆಟಗಾರರನ್ನ ಪ್ರಕಟ ಮಾಡಿರುವ ಆಸೀಸ್ ಬಲಿಷ್ಠ ತಂಡವನ್ನೇ ಕಣಕ್ಕಿಳಿಸಲು ತೀರ್ಮಾನಿಸಿದೆ. ಟೀಂ ಇಂಡಿಯಾದ ಮಾಜಿ ನಾಯಕ MS Dhoni ಅವರ ಫೇಮಸ್ ಹೆಲಿಕಾಪ್ಟರ್ ಶಾಟ್ ಮೊರೆ ಹೋಗಿರುವ ಮ್ಯಾಕ್ವೆಲ್ ನೆಟ್ನಲ್ಲಿ ಸತತ ಅಭ್ಯಾಸದಲ್ಲಿ ತೊಡಗಿದ್ದಾರೆ. ತೇಟ್ ಧೋನಿಯಂತೆ ಹೆಲಿಕಾಪ್ಟರ್ ಶಾಟ್ ಬೀಸುವ ಮ್ಯಾಕ್ಸ್ವೆಲ್ ಅವರ ಅಭ್ಯಾಸದ ವಿಡಿಯೋ ಸದ್ಯ ಸಾಮಾಜಿಕ ತಾಣಗಳಲ್ಲಿ ಸಖತ್ ವೈರಲ್ ಆಗ್ತಿದೆ.